ಹಾಯ್ಲೋ ನಮಸ್ತೆ ನಾನು ನಿಮ್ಮ ಪ್ರೀತಿಯ ನಾಯನಾ ಕುಪ್ಸಾದ ನೀವು ನೋಡ್ತಾ ಇದ್ದೀರ ನಾಯಿನ ಯೂಟ್ಯೂಬ್ ಚಾನಲ್ ಇನ್ನೇನು ಮಳೆಗಾಲ ಸ್ಟಾರ್ಟ್ ಆಗ್ತಾಯಿದೆ ಸಂಜೆ ಅನ್ನೊತ್ತಿಗೆ ಏನಾದರೂ ತಿನ್ನಬೇಕಲ್ಲ ಅನ್ನೋ ಒಂದು ಮೈಂಡಲ್ಲಿ ಬರುತ್ತೆ ರುಚಿ ರುಚಿಯಾಗಿ ಏನಾದರೂ ಮಾಡ್ಕೊಂಡು ತಿನ್ನಬೇಕು ಅಂತ ಹಾಗಾಗಿ ನಾನಿವತ್ತು ಸ್ಪೆಷಲ್ ಕ್ಯಾರೆಟ್ ಚುರುಮುರಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಏನಿದು ಕ್ಯಾರೆಟ್ ಚುರುಮುರಿ ಅಂತ ನಿಮಗೆ ಯೂನಿಕ್ ಆಗಿದ್ದರೆ ಹಾಗಾದರೆ ಒಂದು ಲೈಕ್ ಕೊಡಿ ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೋಡ್ತಿರ್ಬೋದು ಸಣ್ಣದಾಗಿ ಹೆಚ್ಕೊಂಡಿರ್ತಕ್ಕಂಥ ಈರುಳ್ಳಿನ ಒಂದು ಬೌಲ್ಗೆ ಇದ್ದೀನಿ ಸಣ್ಣದಾಗಿ ಹಚ್ಚಿಕೊಂಡಿರ್ತಕ್ಕಂಥ ಕೊತ್ತಂಬರಿ ಮತ್ತು ಕ್ಯಾರೆಟನ್ನು ತುರಿದು ಇಟ್ಕೊಂಡಿದ್ದೀನಿ ಕೊತ್ತಂಬ್ರೀ ಕೂಡ ಆ ಬೌಲ್ಗೆ ಹಾಕಬೇಕು ಇದು ತುಂಬ ಸೂಪರಾಗಿ ರುಚಿಕರವಾಗಿರುತ್ತೆ ನೀವು ಕೂಡ ಮನೇಲಿ ಸಂಜೆ ಟೈಮು ಮಾಡ್ಕೊಳ್ಳಿ ಇನ್ನು ಕೊಬ್ಬರಿ ಹಸಿ ಕೊಬ್ಬರಿಯನ್ನು ತುರಿದು ಇಟ್ಕೊಂಡಿದ್ದೆ ಮಿಕ್ಸರ್ಗೆ ಹಾಕ್ಕೊಂಡಿದ್ದೀನಿ ತರಿತರಿಯಾಗಿ ನೀವು ಬೇಕಾದ್ರೆ ತುರಿಮಣಿ ಇತ್ತು ಅಂದರೆ ತುರ್ಕೋಬೋದು ಇದಕ್ಕೆ ಒಂದು ಫುಲ್ಲು ನಿಂಬೆಹಣ್ಣನ್ನು ಹಿಂತ್ಕೊಳ್ತಾ ಇದ್ದೀನಿ ಒಂದು ನಾಲ್ಕು ಜನಕ್ಕೆ ಆಗುವಷ್ಟು ಈ ಒಂದು ರೆಸಿಪಿಯನ್ನು ನಾನು ಮಾಡ್ತಾ ಇರೋದ್ರಿಂದ ಒಂದು ನಿಂಬೆಹಣ್ಣು ಸಾಕಾಗುತ್ತೆ ನೀವು ಭಾಳ ಜನ ಇದ್ರಿ ಅಂತಂದರೆ ನಿಮಗೆ ಹುಳಿ ತಿನ್ನಲಿಕ್ಕೆ ಇಷ್ಟ ಅಂತಂದರೆ ಎರಡು ಅಥವಾ ಒಂದೂವರೆ ನಿಂಬೆಹಣ್ಣನ್ನು ಹಾಕ್ಕೊಳ್ಳಿ ಇನ್ನು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಈ ಇದನ್ನು ಕೈ ಕ್ಯಾರೆಟ್ ತುರಿದು ಮಸಾಲೆ ಏನಿದೆ ಅದನ್ನು ನೀಟಾಗಿ ಬಿಡೋಣ ಈಗ ಮಂಡಕ್ಕಿನೂ ಕೂಡ ಕುರುಕುರು ಆಗಿರಬೇಕು ಅಂದಾಗ ಮಾತ್ರ ಇದು ಸ್ಪೆಷಲ್ ಚುರ್ಮರಿ ಸಖತ್ತಾಗಿ ಬರುತ್ತೆ ಇನ್ನು ಇದಕ್ಕೆ ನೀವು ಶೇಂಗಾವನ್ನ ಹುರ್ದು ಹಾಕೋಬೋದು ಇನ್ನೂ ಚೆನ್ನಾಗಾಗುತ್ತೆ ಬೇಕು ನೀವು ಮೆಣಸಿಕಾಯಿನ ಅದ್ರ ಜೊತೆ ಮೆಣಸಿಕಾಯಿ ಹಿಟ್ಟು ಹಚ್ಚಿ ಹುರ್ಕೋಬೋದು ಇನ್ನೂ ಟೇಸ್ಟ್ ತುಂಬ ಸಕ್ಕತ್ತಾಗಿರುತ್ತೆ ಇನ್ನು ಸಣ್ಣಾಗಿ ಟೊಮೆಟೊ ಕೂಡ ಹಾಕ್ಕೊಳ್ಳಿ ಕುರು ಮಂಡ್ಯಕ್ಕೆ ಕುರುಕುರು ಅಂದರೆ ಚೆನ್ನಾಗಿರುತ್ತೆ ಅಂತ ನಾವು ಟೊಮೆಟೊವನ್ನು ಹಾಕ್ಕೊಂಡಿಲ್ಲ ಇನ್ನು ಲಾಸ್ಟಿಗೆ ಬಂದುಬಿಟ್ಟು ಖಾರ ಅಂದರೆ ಬೂಂದಿ ಖಾರವನ್ನು ಕೂಡ ಹಾಕ್ತಾಯಿದ್ದೀನಿ ಇದ್ರ ಜೊತೆ ನಾನು ಮೆಣಸಿನ್ಕಾಯಿನ ಉಪ್ಪಚ್ಚಿ ಹುರಿದಿಟ್ಕೊಂಡಿದ್ದೆ ಇನ್ನೇನು ಬಿಸಿ ಬಿಸಿ ಚಹಾ ರೆಡಿ ಆಯಿತು ಬಿಸಿ ಬಿಸಿ ಚಹಾದೊಂದಿಗೆ ಕ್ಯಾರೆಟ್ ಚುರುಮುರಿ ನಿಮಗೋಸ್ಕರ ನೀವು ಮಾಡಿಕೊಂಡು ಸಂಜೆ ತಿನ್ನಿ ಅಂತ ಹೇಳ್ತಾ ಬಾಯ್ ಎವ್ರಿ ಒನ್